ಮೈಸೂರು ಭಾನು ಮುಷ್ತಾಕ್ ಅವ್ರ ಬಗ್ಗೆ ಭಾರತೀಯ ಜನತಾ ಪಾರ್ಟಿಗೆ ಅತ್ಯಂತ ಗೌರವ ಇದೆ. ಕನ್ನಡ ನಾಡಿಗೆ ಹೆಗ್ಗಳಿಕೆ ತರುವಂತ ಬೂಕರ್ ಪ್ರಶಸ್ತಿ ಬರಲಿಕ್ಕೆ ಕಾರಣರಾಗಿದ್ದಾರೆ. ಬೂಕರ್ ಪ್ರಶಸ್ತಿಯನ್ನ ಬ್ರೋಕನ್ ಮಾಡಬೇಡಿ ನೀವು. ಎರಡು ಮಹಿಳೆಯರಿಗೆ ಬಂದಿರತಕ್ಕಂಥದ್ದು, ಕೊಡಗಿನ ಹೆಣ್ಣು ಮಗಳು ದೀಪಾ ಬಸ್ತಿ, ಇಬ್ಬರನ್ನು ಸೇರಿಸಿ ಉದ್ಘಾಟನೆ ಮಾಡಿ. ಮತ್ತೆ ಹಿಂದೆ ಡಾಕ್ಟರ್ ನಿಸ್ಸಾರ್ ಅಹಮದ್ ಅವರು ಕರ್ನಾಟಕದ ಪರಂಪರೆಯ ಕೊಂಡಿಯ ರೀತಿ ನಿತ್ಯೋತ್ಸವದ ಕವಿ, ಅವರು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಕೆಲವರು ಬಂದು ಪ್ರಗತಿಪರರು ಅನ್ನುವಂಥವ್ರನ್ನೆಲ್ಲ ಉದ್ಘಾಟನೆ ಮಾಡಕ್ ಕೊಟ್ಟು ಅವ್ರ ಉದ್ಘಾಟನೆ ಸಂದರ್ಭದ ಪೂಜಾ ಇದನ್ನೆಲ್ಲ ಒಂದ್ ರೀತಿ ಅಪಮಾನ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ಭಾನು ಮುಸ್ತಾಕ್ ರವರು ಈ ಸಂಪ್ರದಾಯದ ಉದ್ಘಾಟನೆಯನ್ನ ಒಪ್ಪಿ ಅದರಲ್ಲಿ ನಾನು ಭಾಗವಹಿಸ್ತೀನಿ, ಈ ಸಂಪ್ರದಾಯದಲ್ಲಿ ನಂಬಿಕೆ ಇದೆ ಅಂತ ಹೇಳಿಕೆ ಕೊಟ್ಟು ಬರೋದಾದ್ರೆ ಅದಕ್ಕೆ ನಮ್ಮ ಸ್ವಾಗತ ಇದೆ. ಮತ್ತೆ ದೀಪಾ ಬಸ್ತಿಯನ್ನು ಕೂಡ ಪರಿಗಣಿಸುವ ನಿನ್ನೆ.
ಸರ್ಕಾರ ಯಾಕೆ ಪರಿಗಣಿಸ್ತಾ ಇಲ್ಲ?
ಗೊತ್ತಿಲ್ಲ, ಅದನ್ನೇ ಪ್ರಶ್ನೆ ಮಾಡಿದೀವಿ. ಯಾಕೆಂದ್ರೆ ಆ ಕೃತಿಯ ಅನುವಾದಕಿಗೂ ಅಷ್ಟೇ ಮಾನ್ಯತೆ, ಕೃತಿಗೂ ಅಷ್ಟೇ ಮಾನ್ಯತೆ. ಅನುವಾದ ಮಾಡಿ ಜಾಗತಿಕ ಸಾಹಿತ್ಯ ವಲಯಕ್ಕೆ ದೀಪಾ ಬಸ್ತಿಯವರ ಪರಿಚಯ ಮಾಡಿಸದೆ ಹೋಗಿದ್ರೆ, ಬೂಕರ್ ನೋಂದಣಿ ಮಾಡದೆ ಹೋಗಿದ್ರೆ ಆ ಪ್ರಶಸ್ತಿನೇ ಬರ್ತಾ ಇರ್ಲಿಲ್ಲ.
ಪ್ರಶಸ್ತಿ ಕೊಡುವಾಗ ಇಬ್ರನ್ನೂ ಪರಿಗಣಿಸ
ಹೌದು, 50-50% ಇಬ್ರು.
ಇಲ್ಲ ಹಾಕಿದ್ದಾರೆ.
ಓಲೈಕೆಯ ತಂತ್ರ ಇಲ್ಲಿ ಕೂಡ ಸಣ್ಣತನ, ಒಂದು ವರ್ಗವನ್ನ ಓಲೈಸುವಂತ ಓಲೈಕೆ ರಾಜಕಾರಣ ದಸರೆಯ ನಾಡ ಹಬ್ಬದಲ್ಲೂ ಕೂಡ ಮಾಡ್ತಿದ್ದಾರೆ. ಇಲ್ಲಿವರೆಗೆ ಪರಂಪರೆಯ ಹಬ್ಬದಲ್ಲೂ ಕೂಡ ಮತದ ರಾಜಕಾರಣ.